ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಅರವಿಂದ ಯೋಗದಲ್ಲಿ ಅರವಿಂದ ಯೋಗದ ಬಗ್ಗೆ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಸಾಮಾನ್ಯವಾಗಿ ಅರವಿಂದ ಯೋಗ ಅನ್ನೋದು ಜಾತಕದಲ್ಲಿ ಫಾರ್ಮೇಟ್ ಆಗುವಂಥ ಒಂದು ವಿಶಿಷ್ಟವಾದ ಒಂದು ಯೋಗ. ಈ ಯೋಗ ಈ ಯೋಗ ಇದ್ದರೆ ಆ ವ್ಯಕ್ತಿಗೆ ತುಂಬ ಒಂದು ಪ್ರತಿಷ್ಠಿತವಾಗಿರ್ತಾನೆ, ಸಮಾಜದಲ್ಲಿ ತುಂಬ ಪ್ರತಿಷ್ಠಿತ ವ್ಯಕ್ತಿಯಾಗಿರ್ತಾನೆ ಮತ್ತು ತುಂಬ ಒಂದು ಆರ್ಥಿಕವಾಗಿ ತುಂಬ ಸ್ಟ್ರಾಂಗ್ ಆಗಿರ್ತಾನೆ ಇವನು. ಈ ಅರವಿಂದ ಯೋಗ ಇರುವಂಥ ವ್ಯಕ್ತಿಗಳು ತುಂಬ ಆರ್ಥಿಕವಾಗಿ ಕೂಡ ತುಂಬ ತುಂಬ ಒಂದು ಸ್ಟ್ರಾಂಗ್ ಇರ್ತಾರೆ ಮತ್ತು ಉನ್ನತ ಸ್ಥಾನಮಾನ ಸಿಗ್ತದೆ ಸಮಾಜದಲ್ಲಿ, ತುಂಬ ಒಂದು ಉನ್ನತ ಸ್ಥಾನಮಾನ ಸಿಗ್ತದೆ, ತುಂಬ ಪ್ರತಿಷ್ಠೆ ಸಿಗ್ತದೆ, ತುಂಬ ಒಂದು ಜನಪ್ರಿಯ ವ್ಯಕ್ತಿಯಾಗಿರ್ತಾರೆ. ಈಗ ಈ ಯೋಗ ಅರವಿಂದ ಯೋಗ ಯಾವ ಥರ ಎಲ್ಲ ಒಂದು ಫಾರ್ಮೇಟ್ ಆಗುತ್ತೆ ಅಂತ ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯವಾಗಿ ಈ ಅರವಿಂದ ಯೋಗ ಆಗಬೇಕಂತ ಹೇಳಿದ್ರೆ ಲಗ್ನ ತುಂಬ ಚೆನ್ನಾಗಿರಬೇಕು. ಲಗ್ನ ಬಲವಾಗಿದ್ದು ಕೇಂದ್ರ ಮತ್ತು ಮಿತ್ರ ಗ್ರಹದಿಂದ ನೋಡಲ್ಪಟ್ಟರೆ, ಅಂದರೆ ಲಗ್ನ ಬಲ ಒಂದನೇ ನಿಯಮ ಅಂತ ಹೇಳಿದ್ರೆ ಲಗ್ನ ಸ್ಟ್ರಾಂಗ್ ಇದ್ದು ಕೇಂದ್ರದಲ್ಲಿರಬೇಕು. ಕೇಂದ್ರದಲ್ಲಿದ್ದು ಮತ್ತು ಮಿತ್ರಗ್ರಹದಿಂದ ನೋಡಲ್ಪಟ್ಟರೆ ಯೋಗ ಆಗುತ್ತೆ. ನಾವು ಇದನ್ನು ಯಾವ ಥರ ಅಂತ ನೋಡೋಣ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ ಅಂತ ಹೇಳಿದ್ರೆ ಇದು ಮೇಷ ಲಗ್ನ ಆಗುತ್ತೆ. ಇದು ಸ್ಟ್ರಾಂಗ್ ಇರಬೇಕು, ಅಂದರೆ ಲಗ್ನಾಧಿಪತಿ ಸ್ಟ್ರಾಂಗ್ ಇರಬೇಕು. ಆ ಲಗ್ನದಲ್ಲಿ ಯಾವುದೇ ಪಾಪಗ್ರಹಗಳಿರಬಾರ್ದು. ಲಗ್ನಾಧಿಪತಿ ಕೇಂದ್ರ ಸ್ಥಾನದಲ್ಲಿರಬೇಕು. ಅಂದರೆ ಕೇಂದ್ರ ಸ್ಥಾನ ಅಂದರೆ ಒಂದು ನಾಲ್ಕು ಏಳು ಹತ್ತು ಈ ಥರ ಲಗ್ನ ಸ್ಟ್ರಾಂಗ್ ಇದ್ದು ಕೇಂದ್ರದಲ್ಲಿರಬೇಕು ಮತ್ತು ಮಿತ್ರಗ್ರಹದಿಂದ ನೋಡಲ್ಪಡಬೇಕು. ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ಹೇಳಿದ್ರೆ ಇದು ಇದಕ್ಕೆ ಮಿತ್ರಗ್ರಹಗಳು ಯಾವುದಾಗ್ತಾರೆ? ಚಂದ್ರ, ಸೂರ್ಯ, ಗುರು ಈ ಥರ ಆಗ್ತಾರೆ. ಉದಾಹರಣೆಗೆ ಗುರು ಇಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ, ಗುರು ಇಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ. ಇದು ಮಂಗಳ ಚೆನ್ನಾಗಿರ್ಬೇಕು ಅಂದ್ರೂ ಇದು ಗುರು ಮೇಷ ಲಗ್ನದ ಇದು ಫ್ರೆಂಡ್ಸ್ ಮೇಷ ಗುರುವಿನ ದೃಷ್ಟಿಯಲ್ಲಿ ನೋಡಿ ನೋಡಿದೆ ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಈ ಥರ ಮಿತ್ರಗ್ರಹಗಳಿಂದ ಲಗ್ನ ನೋಡಲ್ ನೋಡಲ್ಪಡಬೇಕು ಮತ್ತು ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು. ಆವಾಗ ಈ ಒಂದು ಅರವಿಂದ ಯೋಗ ಆಗುತ್ತೆ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ ಲಗ್ನ ಉಚ್ಚಾಗಿರಬೇಕು. ಲಗ್ನಾಧಿಪತಿ ಉಚ್ಚಾಗಿದ್ದು ಚಂದ್ರನ ಚಂದ್ರನನ್ನು ನೋಡಿದರೆ ಯೋಗ ಆಗುತ್ತೆ. ಉದಾಹರಣೆಗೆ ಲಗ್ನಾಧಿಪತಿ ಉಚ್ಚನಾಗಿರ್ಬೇಕಂತ ತಿಳ್ಕೊಳ್ಳಿ. ಉದಾಹರಣೆಗೆ ಇದು ಲಗ್ನದ ಇದು ಲಗ್ನಾಧಿಪತಿ ಯಾರು ಬರ್ತಾರೆ? ಮಂಗಳ ಬರ್ತಾರೆ. ಮಂಗಳ ಉಚ್ಚ ಅಂತ ಹೇಳಿದ್ರೆ ಮಂಗಳ ಇಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ. ಇಲ್ಲಿದ್ದಾಗ ಮಂಗಳ ಉಚ್ಚನಾಗಿರ್ತಾನೆ. ಚಂದ್ರನಿಂದ ನೋಡಲ್ಪಡಬೇಕು ಅಥವಾ ಚಂದ್ರನ ನೋಡ್ತಾ ಇರಬೇಕು. ಉದಾಹರಣೆಗೆ ಇಲ್ಲಿ ಮಂಗಳಿದ್ದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇಲ್ಲಿ ಚಂದ್ರ ಇದ್ದಾನೆ ಅಂತ ತಿಳ್ಕೊಳ್ಳಿ.
ಇಲ್ಲಿ ಲಗ್ನಾಧಿಪತಿ ಉಚ್ಚನಾಗಿ ಇಲ್ಲಿದ್ದಾನೆ. ಇಲ್ಲಿ ಚಂದ್ರನನ್ನು ನೋಡ್ತಾ ಇದ್ದಾನೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಪ್ತಮ ದೃಷ್ಟಿಯಿಂದ ಚಂದ್ರ ನೋಡ್ತಾ ಇದ್ದಾನೆ ಮತ್ತು ಚಂದ್ರ ಕೂಡ ಇವನು ನೋಡ್ತಾ ಇದ್ದಾನೆ. ನಾವು ಕೂಡ ಅರವಿಂದ ಯೋಗ ಆಗತ್ತೆ. ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ ಲಗ್ನ ಉಚ್ಚಾಗಿರಬೇಕು. ಲಗ್ನಾಧಿಪತಿ ಉಚ್ಚನಾಗಿದ್ದು ಚಂದ್ರನನ್ನು ನೋಡಿದರೆ ಯೋಗ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಲಗ್ನದ ಹೊರತಾಗಿ ಕೇಂದ್ರದ ಲಗ್ನ ಹೊರತಾಗಿ ಕೇಂದ್ರದಲ್ಲಿ ಚಂದ್ರ ಇದ್ದು, ಚಂದ್ರ ಕೇಂದ್ರ ಅಂತ ಹೇಳಿದ್ರೆ ಒಂದು ನಾಲ್ಕು ಏಳು ಹತ್ತು ಇರಬೇಕು. ಮತ್ತು ಶುಕ್ರನ ವೀಕ್ಷಣೆ ಚಂದ್ರನಿಗಿರಬೇಕು, ಆವಾಗ ಕೂಡ ಅರವಿಂದ ಯೋಗ ಆಗುತ್ತೆ. ಉದಾಹರಣೆಗೆ ಲಗ್ನವನ್ನೇ ಬಿಟ್ಬಿಡೋಣ, ಕೇಂದ್ರದಲ್ಲಿ ಚಂದ್ರ ಇರಬೇಕು. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳಿ. ಕೇಂದ್ರ ಸ್ಥಾನ ಅಂದರೆ ಒಂದು ನಾಲ್ಕು ಏಳು ಹತ್ತು, ಇದು ಕೇಂದ್ರ ಸ್ಥಾನ. ಇಲ್ಲಿ ಕೇಂದ್ರ ಸ್ಥಾನದಲ್ಲಿ ಚಂದ್ರ ಇರಬೇಕು. ಇಲ್ಲಿ ಒಂದು ನಾಲ್ಕು ಏಳು ಹತ್ತರಲ್ಲಿ ಚಂದ್ರ ಇರಬೇಕು. ಮತ್ತು ಚಂದ್ರನಿಗೆ ಸೂರ್ಯನ ಇದು ಶುಕ್ರನ ವೀಕ್ಷಣೆ ಇರಬೇಕು. ಉದಾಹರಣೆಗೆ ಇದು ಲಗ್ನ ಮೇಷ ಲಗ್ನ ಆಗಿದ್ದು ಇಲ್ಲಿ ಚಂದ್ರ ಇದೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಚಂದ್ರ ಇದ್ದಾನೆ. ಆವಾಗ ಶುಕ್ರನ ದೃಷ್ಟಿ ಚಂದ್ರನಿಗಿರಬೇಕು. ಈ ಥರ ಬರುತ್ತೆ. ಅಂದರೆ ಕೇಂದ್ರದಲ್ಲಿ ಚಂದ್ರ ಇದ್ದು ಚಂದ್ರನಿಗೆ ಏನಾದರೂ ಶುಕ್ರನ ವೀಕ್ಷಣೆ ಇದ್ದರೆ, ಉದಾಹರಣೆಗೆ ಚಂದ್ರ ಇಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಶುಕ್ರನ ವೀಕ್ಷಣೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲಿ ಶುಕ್ರ ಇದ್ದಾನೆ ಅಂತ ತಿಳ್ಕೊಳ್ಳಿ, ಶುಕ್ರನ ದೃಷ್ಟಿ ಇಲ್ಲಿಗೆ ಬರ್ತದೆ ಚಂದ್ರನಿಗೆ, ಆವಾಗ ಕೂಡ ಅರವಿಂದ ಯೋಗ ಆಗುತ್ತೆ. ನಂತರ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ನಿಮ್ಮ ಒಂದು ಜನನ ಸಮಯದಲ್ಲಿ, ನಿಮ್ಮ ಒಂದು ಬರ್ತ್ ಸಮಯದಲ್ಲಿ ಲಗ್ನಾಧಿಪತಿ ಹಸ್ತ ನೀಚ ಮತ್ತು ಶತ್ರುಮನೆಯಲ್ಲಿ ಇರಬಾರ್ದು. ನೀವು ಲಗ್ನ ಜ ನೀವು ಬರ್ತಾಗುವ ಸಮಯದಲ್ಲಿ ಲಗ್ನಾಧಿಪತಿ ಹಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು, ಶತ್ರು ಮನೆ ಇರಬಾರ್ದು, ಶತ್ರು ಮನೇಲಿರಬಾರ್ದು. ಈ ಥರ ಇರದೆ ಕೇಂದ್ರದಲ್ಲಿ ಆ ಗ್ರಹ ಇದ್ದು ಅದರ ಜೊತೆ ಏನಾದರೂ ಪಾಪಗ್ರಹಗಳು ಕೂಡ ಇಲ್ಲದೇ ಇದ್ದರೂ ಕೂಡ ನಿಮಗೆ ಅರವಿಂದ ಯೋಗ ಆಗುತ್ತೆ. ಯಾವ ಗ್ರಹಗಳು ಕೂಡ ಇರಬಾರ್ದು. ನೀವು ನಿಮ್ಮ ಬರ್ತ್ ಸಮಯದಲ್ಲಿ ಲಗ್ನಾಧಿಪತಿ ಹಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು, ಶತ್ರು ಮನೇಲಿರಬಾರ್ದು, ಕೇಂದ್ರ ಸ್ಥಾನದಲ್ಲಿರಬೇಕು ಮತ್ತು ಯಾವುದೇ ಒಂದು ದೂಷಿತವಾಗಿರಬಾರ್ದು. ಆಗ ಕೂಡ ಅರವಿಂದ ಯೋಗ ಆಗುತ್ತೆ. ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಧನು ಲಗ್ನದಲ್ಲಿ, ಇದು ಧನು ಲಗ್ನ ಆಗಿ ರವಿ ತುಂಬ ಪ್ರಬಲವಾಗಿರಬೇಕು. ಧನು ಲಗ್ನ ಆಗಿ ತುಂಬ ರವಿ ತುಂಬ ಪ್ರಬಲ ಆಗಿರಬೇಕು. ಉದಾಹರಣೆಗೆ ಧನು ಲಗ್ನ ಅಂತ ತಿಳ್ಕೊಳ್ಳಿ, ರವಿ ಇಲ್ಲಿರಬೇಕು ಅಥವಾ ಸಿಂಹದಲ್ಲಿರಬೇಕು. ಮೇಷದಲ್ಲಿ ಸಿಂಹದಲ್ಲಿದ್ದಾಗ ತುಂಬ ಸ್ಟ್ರಾಂಗ್ ಆಗುತ್ತೆ, ಆವಾಗ ಕೂಡ ಅರವಿಂದ ಯೋಗ ಆಗುತ್ತೆ. ಮತ್ತು ಚಂದ್ರಮಂಗಳ ಕೂಡ ತುಂಬ ಸಪೋರ್ಟ್ ಇರಬೇಕು, ಆವಾಗ ಕೂಡ ಅರವಿಂದ ಯೋಗ ಆಗುತ್ತೆ. ಇದು ಅರವಿಂದ ಯೋಗದ ಕೆಲವು ರೂಲ್ಸ್ಗಳು. ಈ ಯೋಗ ಇದ್ದ ವ್ಯಕ್ತಿ ತುಂಬ ಪ್ರತಿಷ್ಠವಾಗಿರ್ತಾರೆ, ತುಂಬ ಒಂದು ಅಧಿಕಾರ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ, ಸಮಾಜದಲ್ಲಿ ಜನಪ್ರಿಯತೆ ಹೊಂದಿರ್ತಾರೆ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.